ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಯೂಟ್ಯೂಬ್ ಬಗ್ಗೆ ನನ್ನದೊಂದು ಒಪಿನಿಯನ್. ನನ್ನ ಲೆಕ್ಕ ಯೂಟ್ಯೂಬ್ ಅಂದರೆ ಒಂದು ದೇವಸ್ಥಾನ, ಆ ಕ್ರಿಯೇಟರ್ಸ್ ಬಂದು ಭಕ್ತರು. ಇರುವೆಲಿ ಇರುವೆ ಗೂಡಿನಲ್ಲಿ ಇರುವೆಗಳು ಲೆಕ್ಕ ಹಾಕೋಕ್ಕಾಗಲ್ಲ, ಹಾಗೆ ಯೂಟ್ಯೂಬ್ನಲ್ಲಿ ಭಕ್ತರನ್ನ ಲೆಕ್ಕ ಹಾಕೋಕ್ಕಾಗಲ್ಲ. ಏಕೆಂದರೆ ಅಷ್ಟು ಯೂಟ್ಯೂಬು ನಮಗೆ ಕೊಡುಗೆ ಕೊಡ್ತಿದೆ. ವೀಕ್ಷಕರಿಗೆ ಮನ ಗೆಲ್ಲುವಂಥದ್ದು ಅವಕಾಶ ಇರ್ತದೆ, ಆನಂದಿಸುವಂಥ ಮೂವೀಸು, ಸಿನಿಮಾ ಎಲ್ಲವನ್ನೂ ನೋಡ್ಬೋದು. ಹಾಗೆ ಇದರಲ್ಲಿ ವೀಡಿಯೋ ಮಾಡಿ, ಎಡಿಟ್ ಮಾಡಿ, ಶಾರ್ಟ್ ಮಾಡಿ, ಅಪ್ಲೋಡ್ ಮಾಡಿ ದುಡ್ಡನ್ನು ಕೂಡ ಗಳಿಸ್ಬೋದಂಥ ಅವಕಾಶ ಇದರಲ್ಲಿದೆ ಫ್ರೆಂಡ್ಸ್. ಇಂಥ ಯೂಟ್ಯೂಬು ದೇವಸ್ಥಾನ ಅಲ್ಲದೆ ಇನ್ನೇನಂತಾರೆ ಹೇಳಿ? ಇದರಲ್ಲಿ ಬಡವನಾಗಿ ಒಳಗಡೆ ಪ್ರವೇಶ ಆದರೆ ಬರ್ತಾ ವಾಪಸ್ ಬರುವಾಗ ಒಂದು ಹಣ ಗೆದ್ದು ಸಿರಿವಂತನಾಗಿ ಹೊರಗೆ ಬರ್ತಾನೆ. ಹಾಗೆ ಸಮಾಜದಲ್ಲಿ ಒಂದು ಹೆಸರು ಕೂಡ ಗಳಿಸ್ತಾನೆ, ಸ್ಥಾನಮಾನ ಗೌರವಗಳನ್ನ ಗಳಿಸ್ತಾನೆ. ಅಂಥ ಹೆಸರು ಕೊಡುವಂಥದ್ದು ಈ ಯೂಟ್ಯೂಬ್. ಯೂಟ್ಯೂಬ್ ಮನೆಯೊಳಗಡೆ ಯಾರಿಗೂ ಸೋಲಿಲ್ಲ ಫ್ರೆಂಡ್ಸ್, ಎಲ್ಲರೂ ಗೆದ್ದು ಮೇಲೆ ಬರ್ತಾರೆ. ಹಾಗೆ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಇದಕ್ಕೆ ಸಾಥ್ ಕೊಡ್ತಾಯಿದ್ದಾರೆ. ಎಷ್ಟೋ ಮೆಡಲ್ ಅವಾರ್ಡ್ಗಳನ್ನ ಕೊಟ್ಟು ಯೂಟ್ಯೂಬ್ ಕ್ರಿಯೇಟರ್ಸ್ಗೆ ಒಂದು ಉತ್ಸಾಹ ತುಂಬ್ತಾ ಇದ್ದಾರೆ. ಸ್ವಂತ ಯೂಟ್ಯೂಬ್ ನಾವು ಕ್ರಿಯೇಟರ್ ಆಗಿ ನಾವು ಈ ವ್ಯಕ್ತಿ ಯೂಟ್ಯೂಬರ್ ಅನ್ನುವಂಥ ಹೆಸ್ರನ್ನ ಯೂಟ್ಯೂಬ್ ತಂದುಕೊಡ್ತಿದೆ. ಇಲ್ಲಿ ಆನಂದ, ನೆಮ್ಮದಿ, ಶಾಂತಿನ ಉಳಿಸ್ಕೊಂಡು ನಾವು ಜೀವನ ಮಾಡ್ಬೋದು ಫ್ರೆಂಡ್ಸ್. ನಾವು ಸ್ವಂತ ಜೀವನ ನಾವು ಕಟ್ಕೊಳ್ಳೋದಕ್ಕೆ ಯೂಟ್ಯೂಬಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದೆ. Thank you friends. ಇಷ್ಟ ಆದರೆ ಶೇರ್ ಮಾಡಿ, subscribe ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಕೂಡ ಯೂಟ್ಯೂಬ್ ಬಂದು ನೀವು ಧನ್ಯರಾಗಿ. Thank you friends.